ಬೆಂಗಳೂರಿನ ಹೊರವಲಯದಲ್ಲಿ ನಡೆದಂತಹ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. ನೂರ ಮೂರು ಜನ ಈ ಒಂದು ರೇವ್ ಪಾರ್ಟಿನಲ್ಲಿ ಭಾಗಿಯಾಗಿದ್ರು, ಮಾಡೆಲ್ಸ್ಗಳಿದ್ರು, ನಟ ನಟಿಯರಿದ್ರು, ಉದ್ಯಮಗಳಿದ್ರು, ರಾಜಕಾರಣಿಗಳ ಮಕ್ಕಳುಗಳಿದ್ರು ಅನ್ನುವಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಆದ್ರೆ ಅವರ ನೂರ ಮೂರು ಜನರು ಕೂಡ ಡ್ರಗ್ಸ್ ಅನ್ನ ಸೇವನೆ ಮಾಡಿರ್ಬೋದು ಅನ್ನುವಂಥ ಶಂಕೆಯ ಮೇರೆಗೆ ಬ್ಲಡ್ ಸ್ಯಾಂಪಲ್ ಕಳಿಸಲಾಗಿತ್ತು. ಇವತ್ತು ರಿಪೋರ್ಟ್ ಬಂದಿದೆ. ನೂರ ಮೂರು ಜನರಲ್ಲಿ ಎಂಬತ್ತಾರು ಜನರು ಡ್ರಗ್ಸ್ ಸೇವನೆ ಮಾಡಿರೋದು ಗೊತ್ತಾಗ್ತಾ ಇದೆ. ಇದರಲ್ಲಿ ತೆಲುಗು ನಟಿ hema ಕೂಡ ಇದ್ದಾರೆ. ಅರೆ hema ಹೇಳ್ತಿದ್ರಲ್ರಿ, ನಾನು ಡ್ರಗ್ಸ್ ಡ್ರಗ್ಸ್ ಪಾರ್ಟಿನಲ್ಲೇ ಭಾಗಿಯಾಗಿರ್ಲಿಲ್ಲ, ನಾನು ರೇವ್ ಪಾರ್ಟಿಗೆ ಬಂದೇ ಇರಲಿಲ್ಲ, ನಾನು ಹೈದರಾಬಾದ್ನಲ್ಲಿದ್ದೇನೆ, ಯಾವುದೇ ಕಾರಣಕ್ಕೂ ಬೆಂಗಳೂರಿನಲ್ಲಿ ನಡೆದಂಥ ರೇವ್ ಪಾರ್ಟಿನಲ್ಲಿ ನಾನು ಭಾಗಿಯಾಗಿಲ್ಲ ಅಂತ ವಿಡಿಯೋ ಮಾಡಿ ಹಂಚ್ಕೊಂಡಿದ್ರಲ್ಲ, ಇದೇನು ಹಿಂಗೆ ಹೇಳ್ತಿದ್ದೀರಾ ಅಂತ. ಎಸ್, ಅವರು ಅವರ ಒಂದು ಬ್ಲಡ್ ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ರಿಪೋರ್ಟಿಗೆ ಕಳಿಸಿದಂಥ ಸಂದರ್ಭದಲ್ಲಿ hema ಕೂಡ ಒಂದು ಡ್ರಗ್ಸ್ ಸೇವನೆ ಮಾಡಿರೋದು ಗೊತ್ತಾಗಿದೆ. ಅವರೊಬ್ಬರೇ ಅಲ್ಲ, ಎಂಬತ್ತಾರು ಜನರಿದ್ದಾರೆ. ಸೊ ಬರ್ತ್ಡೇ ಹೆಸರಲ್ಲಿ ಬೆಂಗಳೂರಿನ ಹೊರವಲಯದಲ್ಲಿ ನಡೆದಂಥ ರೇವ್ ಪಾರ್ಟಿ, ಸೊ ಅಲ್ಲಿ ಒಂದು ಡ್ರಗ್ಸ್ ಅನ್ನ ಸೇವನೆ ಮಾಡಿದ್ದಾರೆ. ಇನ್ನ ಎಂಬತ್ತಾರು ಜನರಿಗೆ ಸಂಕಷ್ಟ ಕಾದಿದೆ. ಯಾಕಂದ್ರೆ ಸ್ಯಾಂಪಲ್ಸ್ ಬಂದಿದೆ. ಸಿ ಸಿ ಬಿ ಅವರೆಲ್ಲರನ್ನೂ ಕೂಡ ವಶಕ್ಕೆ ಪಡೆದುಕೊಂಡು ಒಂದು ತನಿಖೆಯನ್ನ ನಡೆಸುತ್ತೆ. ಬರ್ತ್ಡೇ ಹೆಸರಲ್ಲಿ ನಡೆದಂತಹ ಡ್ರಗ್ಸ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಜೋರಾಗಿದೆ. ಎಂಬತ್ತಾರು ಜನರಿಗೆ ಸಂಕಷ್ಟ ಕಾದಿದೆ. ಇನ್ನು ಯಾರೆಲ್ಲ ತಗಲಾಕೊಳ್ತಾರೆ ಬರ್ತ್ಡೇ ಹೆಸರಲ್ಲಿ ಈ ತರ ಒಂದು ಡ್ರಗ್ಸ್ ಪಾರ್ಟಿ ಮಾಡೋರ್ಗಂತೂ ಸಂಕಷ್ಟ ಅಂತೂ ಕಾದೇ ಇದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.